ಎಲ್ರಿಗೂ ನಮಸ್ಕಾರ, ನಾನು ನಿಮ್ಮ Sindhu Girish. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅನ್ಕೊಂತೀನಿ. ಇವತ್ತಿನ ಕಾನ್ಸೆಪ್ಟ್ ಬಂದು ಮಲ್ಟಿ ವಿಟಮಿನ್ ಸಿರಪ್ನ ಮಕ್ಕಳಿಗೆ ಕೊಡಬೇಕಾ ಕೊಡಬಾರ್ದಾ ಅಂತ ಹೇಳಿ. ಏನಂದರೆ ಹುಟ್ಟುತ್ತಿದ್ದಂಗೆ ಮಗುಗೆ ಒಂದು ಸಿರಪ್ನ ಡಾಕ್ಟರ್ ಸಜೆಸ್ಟ್ ಮಾಡ್ತಾರೆ, ವಿಟಮಿನ್ D3 ಅಂತ ಹೇಳ್ಬಿಟ್ಟು. ಅದಾದಮೇಲೆ ಕೂಡ ಮಲ್ಟಿವಿಟಮಿನ್ ಸಿರಪ್ನ ನಾವು ಏನೋ ಮಕ್ಕಳಿಗೆ ತೋರಿಸೋದಕ್ಕೆ ಅಂತ ಕರ್ಕೊಂಡೋದಾಗ ಈ ಸಿರಪ್ನ ಹಾಕಿ ಅಂತ ಹೇಳ್ತಾರೆ. ಒಂದು, ನೀವು ಯಾವುದೇ ರೀತಿಯಾದಂತಹ ಕಂಪ್ಲೇಂಟಿಗೆ ಹೋದ್ರೂ ಈ ಸಿರಪ್ನ ಕೊಟ್ಟೆ ಕೊಡ್ತಾರೆ. ಒಂದು ಬಂದು ನೀವು ಯಾವ್ಯಾವ ಕಂಪ್ಲೇಂಟಿಗೆ ಹೋಗ್ತೀರಾ ರೆಗ್ಯುಲರ್ ಆಗಿ ಅಂದರೆ, ನನ್ನ ಮಗು ರಾತ್ರಿ ಟೈಮ್ ನಿದ್ದೆ ಮಾಡಲ್ಲ ಅನ್ನುವಂತಹ ಒಂದು ಕಾರಣಕ್ಕೆ ಹೋಗ್ತೀರಾ. ಇನ್ನೊಂದು, ಮಗು ತೀರಾ ಕಿರಿಕಿರಿ ಮಾಡ್ತಿದೆ, ಹಠ ಮಾಡ್ತಿದೆ, ನನ್ನ ಮಗು 3 ದಿನ ಆಯಿತು ಮೋಷನ್ ಮಾಡ್ತಿಲ್ಲ, ಮೋಷನ್ ಕರೆಕ್ಟಾಗಿ ಮಾಡಲ್ಲ ಅಂತ, ಇಲ್ಲ ನನ್ನ ಮಗು ಪ್ರತಿ ಫೀಡ್ ತೊಗೊಂಡಾಗ್ಲೂ ಮೋಷನ್ ಮಾಡ್ತಾನೇ ಇರುತ್ತೆ ಅಂತ, ವೇಟ್ ಗೇನ್ ಆಗಿಲ್ಲ ಅಂತ, ಈ ಎಲ್ಲ ರೀಸನ್ನಿಗೆ ಹೋದಾಗ್ಲೂ ಈ ಸಿರಪ್ನ ಕೊಡ್ತಾರೆ. ಎಲ್ರಿಗೂ ಇದೊಂದೇ ಕೊಡ್ತಾರಲ್ಲ ಮೇಡಮ್, ಹಾಕಬೇಕಾ ಹಾಕಬಾರ್ದ ಮಗುಗೆ? ಈ ಸಿರಪಿನ ಅವಶ್ಯಕತೆ ಇದೆಯಾ? ಖಂಡಿತವಾಗ್ಲೂ ಅವಶ್ಯಕತೆ ಇದೆ. ಕೆಲವು ಟೈಮು ನೀವೇ ಡಾಕ್ಟರ್ ಆಗೋದಕ್ಕೆ ಹೋಗ್ಬೇಡಿ, ಡಾಕ್ಟರ್ ಹೇಳಿದನ್ನು ಸ್ವಲ್ಪ ತಲೆಗೆ ಹಾಕೊಳ್ಳಿ. ಯಾಕಂದರೆ ಏನಾಗ್ಬಿಡುತ್ತೆ ಅಂದರೆ, ಈ ಮಲ್ಟಿ ವಿಟಮಿನ್ ಸಿರಪ್ ಕೊಟ್ಟಿದ್ದಾರೆ, ಅದು ಕೊಡಿಸ್ಬೇಕಾ ಕೊಡಿಸ್ಬಾರ್ದಾ, ಇದು ಕುಡಿಸಿದ್ರು ಏನು ನನ್ನ ಮಗು ಊಟ ಮಾಡಲ್ಲ ನೀಟಾಗಿ, ಇದು ಕುಡಿಸಿದ್ರು ಕುಡಿಸಿಲ್ಲ ಅಂದ್ರೂ ಏನು ವ್ಯತ್ಯಾಸ ಆಗ್ತಾ ಇಲ್ಲ ಅವನಲ್ಲಿ, ಕುಡಿಸ್ಬೇಕಾ ಕುಡಿಸ್ಬಾರ್ದು ಅಂತಂದರೆ ಕುಡಿಸಿ. ಯಾಕೆ ಅಂತ ಅಂದಾದರೆ ನಮಗೆ ಎಷ್ಟೊಂದು ನ್ಯೂಟ್ರಿಯೆಂಟ್ಸ್ ದೇಹಕ್ಕೆ ಬೇಕಾಗಿರುತ್ತೆ. ಲೆಕ್ಕಾಚಾರಕ್ಕೆ ವಿಟಮಿನ್ D3 ಏನಿದೆಯಲ್ಲ, ಇದು ನಮ್ಮ ದೇಹದಲ್ಲಿ ತುಂಬ ಅವಶ್ಯಕತೆ. ಕ್ಯಾಲ್ಶಿಯಂನ ನಮ್ಮ ಬಾಡಿ ಅಬ್ಸರ್ವ್ ಮಾಡ್ಕೋಬೇಕು, ಡೈಜೆಷನ್ ಮಾಡ್ಕೋಬೇಕು, ಅದರಿಂದ ನಮ್ಮ ದೇಹಕ್ಕೆ ಶಕ್ತಿ ಬರಬೇಕು ಅನ್ನೋದ್ರೆ ವಿಟಮಿನ್ D3 ತುಂಬ ಅವಶ್ಯಕತೆ. ಈ ವಿಟಮಿನ್ D3 ಎಲ್ಲಿ ಸಿಕ್ಕತ್ತೆ ನಮಗೆ? ಕೆಲವೊಂದು ಸೊಪ್ಪು, ತರಕಾರಿಗಳು, ಹಣ್ಣುಗಳಲ್ಲಿ ಸಿಕ್ಕತ್ತೆ, ಜೊತೆಯಲ್ಲಿ ಸೂರ್ಯನ ಬಿಸಿಲಿನಿಂದ ಕೂಡ ಸಿಗತ್ತೆ ಈ ವಿಟಮಿನ್ D3. ಈ ವಿಟಮಿನ್ D3ನ ತಗೊಳೋದಕ್ಕೆ ಸೊಪ್ಪು, ಹಣ್ಣು, ತರಕಾರಿ, ಸೂರ್ಯನ ಬಿಸಿಲು ಇದೆಲ್ಲದನ್ನು ನಾವು ಯಥೇಚ್ಛವಾಗಿ ತಗೋತಾ ಇದೀವ. ಒಂದಿನ ಬಿಸಿಲು ಕಾಯೋದಕ್ಕೆ ಹೋದ್ರೆ ಇನ್ನೊಂದಿನ ಬಿಸಿಲಿಗೆ ಮುಖನೇ ತೋರಿಸೋದಿಲ್ಲ ನಾವು. ವಾರ ಆದ್ರೂ ಬಿಸಿಲು ಕಡೆ ತಿರುಗೇ ನೋಡೋದಿಲ್ಲ. ಇನ್ನು ಅಪಾರ್ಟ್ಮೆಂಟ್ಗಳಲ್ಲಿ ಇದ್ದವರಂತೂ ಬಿಸಿಲು ಹೇಗಿದೆ ಅಂತ ನೋಡೋದೇ ತೀರಾ ಕಡಿಮೆ. ಇನ್ನು ಮಕ್ಕಳುಗಳಿಗೆ, ಎಳೆ ಶಿಶುಗಳಿಗೆ ಬಿಸಿಲು ಕಾಯಿಸೋದಕ್ಕೆ ಕರ್ಕೊಂಡು ಹೋಗ್ತೀವಿ, ಬಿಸಿಲಲ್ಲಿ ಬಿಡ್ತೀವಿ ಅನ್ನೋದಾದ್ರೆ ಬೆಳಗಿನ ಟೈಮಲ್ಲಿ ಎಳೆ ಬಿಸಿಲನ್ನ ಕಾಯಿಸೋಣ ಅಂದರೆ ಎಲ್ರಿಗೂ ಡೈಲಿ ರೊಟೀನ್, ಮಾರ್ನಿಂಗ್ ರೊಟೀನ್ ತುಂಬ ಬ್ಯುಸಿ ಶೆಡ್ಯೂಲ್ ಇರುತ್ತೆ. ಆಫೀಸಿಗೆ ಹೋಗೋರು ಇರ್ತಾರೆ, ಮನೆ ಕೆಲಸ ಮಾಡೋದಿರುತ್ತೆ. ಇದೆಲ್ಲದನ್ನು ಮುಗಿಸೋಷ್ಟ್ರೊಳಗಡೆ ಮಗುಗೆ ನಿದ್ದೆ ಬಂದಿರುತ್ತೆ, ನಿದ್ದೆ ಮಾಡಿಸು, ಇನ್ನು ಸಂಜೆ ಕರ್ಕೊಂಡು ಹೋಗೋಣ ಅಂತ ಫುಲ್ ಜೋಶಲ್ಲಿರ್ತೀರ. ಸಂಜೆ ಅಷ್ಟರೊಳಗೆ ನಿಮಗೆ ಎನರ್ಜಿ ಡ್ರಾಪ್ ಆಗ್ಬಿಟ್ಟಿರುತ್ತೆ, ಬೆಳಗ್ಗೆಯಿಂದ ಕೆಲಸ ಮಾಡಿ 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 ಅಪ್ಪ ಎಲ್ಲೂ ಹೋಗೋದು ಬೇಡ, ಮನೇಲೇ ಇರೋಣ ಅಂತ ಹೇಳಿ ಫಿಕ್ಸ್ ಆಗ್ತೀರ. ಸಿರಪ್ನೂ ನಿಲ್ಸಿರ್ತೀರ ಈ ಕಡೆ, ಈ ಕಡೆ ಬಿಸಿಲಿಗೂ ಕರ್ಕೊಂಡು ಹೋಗ್ತಲ್ಲ, ಮಗುಗೆ ಎಲ್ಲಿಂದ ಸಿಗಬೇಕು ವಿಟಮಿನ್ D3 ಅಲ್ವಾ? ಆವಾಗ ಆ ಟೈಮಲ್ಲಿ ವಿಟಮಿನ್ D3 syrup ಏನು ಬರುತ್ತಲ್ಲ, ಅದು ನಿಮಗೆ ಖಂಡಿತವಾಗ್ಲೂ ಹೆಲ್ಪ್ ಮಾಡುತ್ತೆ. ಈ ಥರ ಸಿಚುವೇಶನ್ಗಳಿಗೆ ಅಂತಲೇ ವಿಟಮಿನ್ D3 ಇರ್ಬೋದು, ಮಲ್ಟಿ ವಿಟಮಿನ್ ಸಿರಪ್ ಇರ್ಬೋದು ಕೊಡ್ಬೋದು. ಯಾಕಂದರೆ ಮಲ್ಟಿ ವಿಟಮಿನ್ ಸಿರಪ್ ಏನಕ್ಕೆ ಯೂಸ್ ಆಗುತ್ತೆ ಅನ್ನೋದಾದರೆ, ನಿಮ್ಮ ಮಗು ಒಂದು ಸೊಪ್ಪು ತರಕಾರಿನ ತಿಂತಾ ಇಲ್ಲ, ಬರೀ ರೈಸ್ ಊಟ ಮಾಡ್ತಾ ಇದೆ, ಅಥವಾ ನನ್ನ ಮಗು ಬರೀ ಕಾಳುಗಳನ್ನ ತಿನ್ನುತ್ತೆ, ಸೊಪ್ಪು ತಿನ್ನಲ್ಲ, ತರಕಾರಿ ತಿನ್ನುತ್ತೆ, ಸೊಪ್ಪು ತಿನ್ನಲ್ಲ, ಹಣ್ಣು ತಿನ್ನುತ್ತೆ, ಎಲ್ಲ ಥರದ ಫ್ರೂಟು ತಿಂತಾರೆ, ತರಕಾರಿಗಳೇನು ತಿನ್ನಲ್ಲ, ಈ ಥರದ್ದು ಸೆಲೆಕ್ಟಿವ್ ಸೆಲೆಕ್ಟಿವ್ ಆಗಿ ಮಕ್ಕಳು ತಿಂತಾ ಇರ್ತಾರೆ. ಸೊ ಈ ಸಿರಪ್ನ ಹಾಕೋದ್ರಿಂದ ನಿಮಗೆ ಎಲ್ಲ ನ್ಯೂಟ್ರಿಯೆಂಟ್ಸು ಫುಲ್ಫಿಲ್ ಆಗುತ್ತೆ ಅಂತ ಹೇಳ್ಬಿಟ್ಟು ಮಕ್ಕಳಿಗೆ ಆ ಸಿರಪ್ನ ಕೊಡ್ತಾರೆ. ಈ ಸಿರಪ್ ಹಾಕೋದ್ರಿಂದ ಏನು ಅಡ್ವಾಂಟೇಜಸ್ ಇದೆ ಅಂದರೆ, ನಿಮ್ಮ ಮಕ್ಕಳಿಗೆ ಕ್ಯಾಲ್ಶಿಯಂ ಅಬ್ಸರ್ವ್ ಮಾಡ್ಕೊಳ್ಳೋದಕ್ಕಿರ್ಬೋದು ಅಥವಾ ಫೈಬರ್ನ ಅಬ್ಸರ್ವ್ ಮಾಡ್ಕೊಳ್ಳೋಕ್ಕಿರ್ಬೋದು ಕಷ್ಟ ಆಗ್ತಾ ಇದೆ ಅಂದರೆ ಈ ಸಿರಪ್ ನಿಮ್ಮ ಮಕ್ಕಳಿಗೆ ಹೆಲ್ಪ್ ಮಾಡುತ್ತೆ. ಆವಾಗ ಮಕ್ಕಳಿಗೆ ಹೊಟ್ಟೆ ಹಸಿವು ಆಗತ್ತೆ. ಕೆಲವು ಮಕ್ಕಳು ಏನಂದರೆ ಈ ಸಿರಪ್ ಹಾಕ್ದಿದ್ದಂಗೆ ಜಾಸ್ತಿ ಊಟ ಮಾಡ್ತಾರೆ ಅಂತಲ್ಲ, ಮಕ್ಕಳ ಕೆಪಾಸಿಟಿ ಎಷ್ಟಿದೆ ಅಷ್ಟೇ ಊಟ ಮಾಡ್ತಿರ್ತಾರೆ. ಈ ಸಿರಪ್ನ ಸರಿ ಮೇಡಮ್ ಹೊಟ್ಟೆ ಹಸಿವೆ ಆಗ್ತಾ ಇಲ್ಲ ನನ್ನ ಮಗುಗೆ, ಇದು ಹಾಕಿದ್ರು ಹಾಕ್ಲಿಲ್ಲ ಅಂದ್ರೂ ಏನು ವ್ಯತ್ಯಾಸ ಇಲ್ಲ, ಹಾಕ್ಬೇಕನ್ನೋದ್ರೆ ಖಂಡಿತವಾಗ್ಲೂ ಯಾಕೆ ಹಾಕಿ. ಯಾಕಂದರೆ ನಮ್ಮ ದೇಹಕ್ಕೆ ಕರೆಕ್ಟಾದಂತಹ ನ್ಯೂಟ್ರಿಯೆಂಟ್ಸ್ ಸಿಕ್ಕಿದಾಗ ನಮ್ಮ ದೇಹ ಆ ನ್ಯೂಟ್ರಿಯೆಂಟ್ಸ್ನ ಅಬ್ಸರ್ವ್ ಮಾಡ್ಕೊಳ್ಳೋದು ತುಂಬ ಅವಶ್ಯಕತೆ ಇರುತ್ತೆ. ನೀವೆಲ್ಲದನ್ನು ತಿನ್ನಿಸ್ತಾ ಇದ್ದೀರಾ, ಆದರೂ ಮಗುಗೇನು ಆಗ್ತಾ ಇಲ್ಲ ಅಂದರೆ ನೀವು ನ್ಯೂಟ್ರಿಯೆಂಟ್ಸ್ನ ಕೊರತೆ ನಿಮ್ಮ ಮಕ್ಕಳಲ್ಲಿ ಇರುತ್ತೆ ಅಂತ ಹೇಳಿ. ಇನ್ನು ಪ್ರೋಟೀನ್ ಬಂದು ನಾನ್ ವೆಜ್ ತಿನ್ನೋರಿಗೆ ಪ್ರೋಟೀನ್ ಸರ್ವೇ ಸಾಮಾನ್ಯವಾಗಿ ಸಿಕ್ಕುತ್ತೆ. ಆದರೆ ಕೆಲವು ಮಕ್ಕಳು ನಾನ್ ವೆಜ್ನ ಅಗಿಯೋದೇ ಇಲ್ಲ, ಹಾಗೆ ತಿಂತಾರೆ, ಹಾಗೆ ತಿಂತಾರೆ, ಹಾಗೆ ಮೋಷನಲ್ಲಿ ಬರುತ್ತೆ. ಆ ಟೈಮಲ್ಲಿ ನಿಮ್ಮ ಮಕ್ಕಳಿಗೆ ಪ್ರೋಟೀನ್ ಸಿಕ್ಕೋದಿಲ್ಲ. ನಿಮ್ಗೆ ಏನು ಅನಿಸ್ತಾ ಇರುತ್ತೆ, ಯಥೇಚ್ಛವಾಗಿ ನಾನ್ ವೆಜ್ ತಿಂತಾ ಇದ್ದಾನೆ ಮೇಡಮ್, ಪ್ರೋಟೀನ್ ಅವಶ್ಯಕತೆ ಇಲ್ಲ ಅನ್ಸುತ್ತೆ ಅಂತ. ಬಟ್ ಮಗು ದೇಹ ಅದನ್ನು ಅಬ್ಸರ್ವ್ ಮಾಡ್ತಾ ಇಲ್ವಲ್ಲ, ನೀವು ಅದಕ್ಕೆ ಏನಾರ ಸಪ್ಲಿಮೆಂಟ್ಸ್ ಕೊಡಬೇಕಲ್ವ. ಹಂಗಂತ ಕಂಪ್ಲೀಟಾಗಿ ಔಷಧಿ ಮೇಲೆ ಡಿಪೆಂಡ್ ಆಗಿ ಅಂತ ಅಲ್ಲ, ಮಕ್ಕಳಿಗೆ ಸ್ವಲ್ಪ ಬುದ್ಧಿ ತಿಳಿದು 1 ವರ್ಷ 2 ವರ್ಷದವರೆಗೆ ನಿಮಗೆ ಈ ಥರ ಸಪ್ಲಿಮೆಂಟ್ಸ್ನ ಅಥವಾ ಮಗು ತುಂಬ ಸೆಲೆಕ್ಟಿವ್ ಆಗಿ ಊಟ ಮಾಡ್ತಾ ಇದೆ ಅಂದಾಗ ಈ ಥರ ಸಪ್ಲಿಮೆಂಟ್ಸ್ ಅವಶ್ಯಕತೆ ಇರುತ್ತೆ. ಆ ಟೈಮಲ್ಲಿ ಖಂಡಿತವಾಗ್ಲೂ ಇದರ ಉಪಯೋಗನ ಪಡ್ಕೋಬೇಕಾಗತ್ತೆ ನೀವು. Multivitamin Syrup ಇರ್ಬೋದು ಅಥವಾ ವಿಟಮಿನ್ D3 syrup ಬಗ್ಗೆ ಇರ್ಬೋದು, ನನಗೆ ತಿಳಿದಷ್ಟು ಮಟ್ಟಿಗೆ ನಿಮಗೆ ತಿಳಿಸ್ಕೊಟ್ಟಿದ್ದೀನಿ. ನಿಮ್ಮ ಡೌಟ್ಸ್ಗಳು ಕ್ಲಿಯರ್ ಆಗಿರುತ್ತೆ ಅಂತ ಅನ್ಕೊತೀನಿ. ಇದರಲ್ಲಿ ಏನಾದರೂ ಡೌಟ್ಸ್ ಇತ್ತು ಅಂದರೆ ಕಮೆಂಟ್ಸ್ ಬಾಕ್ಸಲ್ಲಿ ತಿಳಿಸಿ, ಖಂಡಿತವಾಗ್ಲೂ ಆನ್ಸರ್ ಮಾಡ್ತೀನಿ. ಇವತ್ತಿನ ವಿಡಿಯೋ ಇಷ್ಟೇ, ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ನಮಸ್ಕಾರ.